ಹರೇ ಕೃಷ್ಣ. ನಿಮಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿ ನಾವು ನಿಮಗೆ ಶ್ರೀಕೃಷ್ಣರಿಗೆ ಸರಳ ಪಂಚಾಮೃತ ಅಭಿಷೇಕ ಮಾಡುವ ವಿಧಾನವನ್ನು ತೋರಿಸುತ್ತೇವೆ. ಅಭಿಷೇಕ ಮಾಡಲು ನಮಗೆ ಬೇಕಾಗಿರುವುದು ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬೆಲ್ಲದ ನೀರು, ಪಂಚಗವ್ಯ ಅಂದರೆ ಹಾಲು, ಮೊಸರು, ತುಪ್ಪ, ಸ್ವಲ್ಪ ಗೋಮಯ ಮತ್ತು ಗೋಮೂತ್ರ, ಮಂಗಳೋದಕ ಅಂದರೆ ಅರಿಶಿನ ಹಾಕಿದ ನೀರು, ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಶುದ್ಧೋದಕ ಅಂದರೆ ಬಬಲ್ಸ್ ಇಲ್ಲದ ಸ್ವಚ್ಛ ನೀರು, ಗಂಗಾ ಅಥವಾ ಯಮುನಾ ಅಂತಹ ಸೇಕ್ರೆಡ್ ನದಿಯ ನೀರನ್ನು ಶುದ್ಧೋದಕವಾಗಿ ಬಳಸಬಹುದು. ಅಭಿಷೇಕ ಪೀಠ ಅಥವಾ ಪಂಚಾಮೃತ ಸಂಗ್ರಹಿಸಲು ಸರಳ ತಟ್ಟೆ, ಆರತಿ, ಕೆಲವು ತುಳಸಿಯ ಎಲೆಗಳು, ಒಂದು ಹೂವಿನ ಹಾರ ಮತ್ತು ಒಂದು ಟವಲ್. ವಿಡಿಯೋದಲ್ಲಿ ತೋರಿಸಿದಂತೆ ಅಭಿಷೇಕ ವೇದಿಯನ್ನು ಸಿದ್ಧಗೊಳಿಸಿ ಮತ್ತು ಮಧ್ಯದಲ್ಲಿ ತುಳಸಿ ಎಲೆಗಳನ್ನು ಇಡಿ. ಪ್ರತಿ ಪಾತ್ರೆಯಲ್ಲಿಯೂ ಒಂದು ತುಳಸಿ ಎಲೆ ಹಾಕಿ. ಧ್ಯಾನ ಮಾಡಿ ಹೂವನ್ನು ಪಾದದಲ್ಲಿ ಅರ್ಪಿಸಿ ಶ್ರೀಕೃಷ್ಣರನ್ನು ಆಹ್ವಾನಿಸಿ. ಅವರು ಅಭಿಷೇಕ ವೇದಿಯಲ್ಲಿ ಕುಳಿತು ಪಂಚಾಮೃತ ಅಭಿಷೇಕ ಸ್ವೀಕರಿಸಲಿ. ಹೂವಿನ ಹಾರವನ್ನು ಹಾಕಿ ಆರತಿ ಮಾಡಿ. ಪಂಚಾಮೃತ ಸ್ನಾನವನ್ನು ಶುದ್ಧೋದಕ ಅಂದರೆ ಸ್ವಚ್ಛ ನೀರು ಅರ್ಪಿಸುವುದರಿಂದ ಪ್ರಾರಂಭಿಸಿ. ಪ್ರತಿಯೊಂದು ಪಾತ್ರೆಯ ದ್ರವ್ಯವನ್ನು ಶ್ರೀಕೃಷ್ಣರಿಗೆ ಅರ್ಪಿಸುವಾಗ ಎಡಗೈಯಲ್ಲಿ ಗಂಟೆ ಬಾರಿಸಬಹುದು ಮತ್ತು ಪುರುಷ ಸೂಕ್ತ, ಬ್ರಹ್ಮ ಸಂಹಿತ ಅಥವಾ ಕೇವಲ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಜಪಿಸಬಹುದು. ಕೃಷ್ಣ ಭಜನೆಗಳನ್ನು ಕೂಡ ಪ್ಲೇ ಮಾಡಬಹುದು. ಆಮೇಲೆ ಕ್ರಮವಾಗಿ ಅರ್ಪಿಸಿ ಪಂಚಗವ್ಯ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಬೆಲ್ಲದ ನೀರು. ನಂತರ ಮಂಗಳೋದಕವನ್ನು ಅರ್ಪಿಸಿ ಆರತಿ ಮಾಡಿ. ಕೊನೆಯಲ್ಲಿ ಶುದ್ಧೋದಕವನ್ನು ಅರ್ಪಿಸಿ ಪಂಚಾಮೃತ ಅಭಿಷೇಕವನ್ನು ಪೂರ್ಣಗೊಳಿಸಿ. ಈಗ ವಿಗ್ರಹವನ್ನು ಒರೆಸಿ ಅಲಂಕಾರ ಅಥವಾ ಶೃಂಗಾರ ಸೇವೆ ಮಾಡಿ. ನಂತರ ಮಕರಂದ ಮತ್ತು ನೀವು ಪ್ರೀತಿಯಿಂದ ಸಿದ್ಧಪಡಿಸಿರುವ ಇತರ ಭೋಗಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ರಾತ್ರಿ ಹದಿನೇಳು ಗಂಟೆಗೆ ಮಹಾಮಂಗಳಾರತಿ ಮಾಡಿ. ಆರತಿಯ ನಂತರ ಚರಣಾಮೃತವನ್ನು ಪಡೆದು ನಿಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತವನ್ನು ಪೂರ್ಣಗೊಳಿಸಿ.
ಪಂಚಾಮೃತ ಅಭಿಷೇಕ ಭಕ್ತರು ಶ್ರೀಕೃಷ್ಣರಿಗೆ ಜನ್ಮಾಷ್ಟಮಿಯಂದು ಕೃತಜ್ಞತೆಯನ್ನು ತೋರಿಸಲು ಮಾಡುತ್ತಾರೆ. ಅವರು ಭಕ್ತರ ಕರೆ ಪ್ರಕಾರ ಈ ಭೂಲೋಕಕ್ಕೆ ಅವತರಿಸಿ ರಾಕ್ಷಸರನ್ನು ಸಂಹರಿಸಿ ಭಕ್ತರನ್ನು ರಕ್ಷಿಸಿದರು. ಪ್ರತಿಯೊಬ್ಬ ಕೃಷ್ಣನ ಭಕ್ತನು ತನ್ನ ಶಕ್ತಿಯಂತೆ ಕೃಷ್ಣನ ಪಂಚಾಮೃತ ಅಭಿಷೇಕ ಮಾಡಬೇಕು. ಜನ್ಮಾಷ್ಟಮಿಯಂದು ಈ ಭಕ್ತಿಪೂರ್ಣ ಕ್ರಿಯೆ ಅಪಾರ ಪುಣ್ಯವನ್ನು ಕೊಡುತ್ತದೆ. ಅದು ಕೋಟ್ಯಂತರ ಪಿತೃಗಳಿಗೆ ವೈಕುಂಠಲೋಕ ಮತ್ತು ಮೋಕ್ಷ ನೀಡುತ್ತದೆ. ಬಡವನು ಸಹ ಮನಸ್ಸಿನಲ್ಲಿ ಅಭಿಷೇಕ ಮಾಡುವುದರ ಮೂಲಕ ಈ ಫಲವನ್ನು ಪಡೆಯಬಹುದು. ಈ ವಿಡಿಯೋ ನಿಮ್ಮ ಪ್ರಿಯ ಕೃಷ್ಣನ ಪ್ರಾಕಟ್ಯ ದಿನದಲ್ಲಿ ನಿಮಗೆ ಸ್ವಲ್ಪ ಸೇವೆಯನ್ನು ಸಲ್ಲಿಸಲು ನಿಮಗೆ ಸಹಾಯ ಮಾಡುತ್ತದೆ ಎಂದು ನಾವು ಆಶಿಸುತ್ತೇವೆ. ನೀವು ಯಾವುದಾದರೂ ವಿಶೇಷ ವಿಷಯಗಳನ್ನು ನಾವು ವಿಡಿಯೋ ಮಾಡಬೇಕೆಂದು ಬಯಸಿದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹರೇ ಕೃಷ್ಣ.